ಎಲ್ಲರಿಗೂ ನಮಸ್ಕಾರ ಕೀಣಿಸುವ ಶ್ರೀ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಇವತ್ತಿನ ವೀಡಿಯೋದಲ್ಲಿ ನಮ್ಮ ಹೋಟೆಲ್ಗೆ ಬಂದಂಥ ಸುಮಾರು ಸಬ್ಸ್ಕ್ರೈಬರ್ಸ್ಗಳ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್ ನಮ್ಮ ಹೋಟೆಲ್ ಇರುವಂಥದ್ದು ಮೂಡಬಿದ್ರೆ ರಿಂಗ್ ರೋಡ್ನಲ್ಲಿ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಿಗ್ಗೆ ಕ್ಲೋಸ್ ಇರುತ್ತೆ ಹೋಟೆಲ್ ಮಧ್ಯಾಹ್ನ ಹನ್ನೆರಡುವರೆಗೆ ಓಪನ್ ಆಗುತ್ತೆ ಅದೇ ರೀತಿ ಎರಡುವರೆ ತನಕ ಊಟ ಇರುತ್ತೆ ಹನ್ನೆರಡುವರೆಯಿಂದ ಎರಡೂವರೆ ಕೆಲವೊಮ್ಮೆ ಮೂರು ಗಂಟೆ ತನಕ ಇರ್ತೇವೆ ನಾವು ಆಮೇಲೆ ಕ್ಲೋಸ್ ಮಾಡ್ತೇವೆ ಮತ್ತು ನಾಲ್ಕೂವರೆಗೆ ಓಪನ್ ಮಾಡ್ತೇವೆ ನಾಲ್ಕೂವರೆಯಿಂದ ಶಾರ್ಪ್ ಸೆವೆನ್ಗೆ ಕ್ಲೋಸ್ ಆಗಿಬಿಡುತ್ತೆ ಹಾಗೆ ನಾಲ್ಕೂವರೆಯಿಂದ ಏಳು ಗಂಟೆ ತನಕ ಟಿಫಿನ್ ಇರುತ್ತೆ ಮಧ್ಯಾಹ್ನ ಬರೀ ಊಟ ಮಾತ್ರ ಅದೇ ರೀತಿ ಪ್ರತಿ ಸಂಡೆ ಕೂಡ ಹೋಟೆಲ್ ಕ್ಲೋಸ್ ಇರುತ್ತೆ ಇದರಲ್ಲಿ ಫೋನ್ ನಂಬರ್ ಹಾಕಿರ್ತೇನೆ ಗೆ ಬೇಕಾದರೆ ನೀವು ಫೋನ್ ಮಾಡಿಬಿಟ್ಟು ಬರ್ಬೋದು ಸಪೋರ್ಟ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವೀಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ ಫಸ್ಟ್ ಟೈಮ್ ಕಿಣಿಸ್ ಬಸರಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಅನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಅವ್ನಿರ್ಮೇಲೆ ಪೈ ಮುಂಬೈದ ಪ್ಲಾನ

બટેકા માલાસ 10 મિનિટ સંકેલે બટ ફી કશી લે કત્રે ભર ચાલે મમ્મા મસ્ત છે ટકાતી લે હા અને રંદા મસ્ત રાઈ જેલા કુશી જલે ઓકે વિગે બમણા મસ્ત રાઈ જૈ મહીવા બમણે પણ કે કે ઓજ નઈસ નઈસ ફૂડ નઈસ કુશી જલે આ મેં રેકમેન્ડ કરું આ ન પડે યો છે એટલે તન કેડી નો સરવસ્કા હું કન્ફર્મેટ એક રિઝર્વ કરું ઓકે થેન્ક્યુ થેન્ક્યુ સો મચ કુશી જલે ಫ್ರೆಂಡ್ಸ್ ಇವರು ಉಡುಪಿಯಿಂದ ಹಾಗೆ ಮಗಳು ಕಾರ್ಕಳದಲ್ಲಿ ಇರೋದಂತೆ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಫ್ರೆಂಡ್ಸ್ ಇನ್ನೊಬ್ರು ಸಬ್ಸ್ಕ್ರೈಬರ್ ಇವರು ಮುಂಬೈಯಿಂದ ಬಂದಿದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಇಲ್ಲೊಮ್ಮೆ ಮೀಟ್ ಮಾಡಿ ಹೋಗೋಣ ಅಂತೇಳಿ ಕಿಣಿ

ಎವ್ರೋ ಕಳಸದಿಂದ ಇಲ್ಲಿ ಟಿಫನ್ ಮಾಡ್ಲಿಕ್ಕೆ ಬಂದಿದ್ರು ಹಾಗೆ ನಿಮಗೆ ಕೂಡ ಧನ್ಯವಾದಗಳು ಮೇಡಂ ದಪ್ಪ ನಾನ್ ಚೇ ಗೋಜು ಮಗಿರಿ ಕುರ್ತಕಡಿ ದಾಳಿ ತಾಯ್ ಮೈ ಲಜಲ್ಲೆ ಈದು ಪ್ರಲಾಯ್ ಫುಲ್ಲನಸಿಲ್ಲ ರುಚಿ ಜಲ್ಲರಂತ ಖುಷಿ ಇದೆಲ್ಲ ಅನಿ ಕಮಿ ಮಿಟ್ಕಿ ಬರ್ಜವರಗೆತ್ತಿಲ್ಲ ಮಿಟ್ಕಿ ಬರ್ಜ ಸೂಪರ್ ಆಗಿದೆ ಥ್ಯಾಂಕ್ ಯು ಸಕ್ಕಡ್ ಯಾತಿ ಯವನು ಲಸ್ಟ್ಕಲ್ಯೋ ರಾಮಾಯಣ ಬುಕ್ ಸ್ಟೇ ರಾಮಾಯಣ ಬುಕ್ ಅರ್ಚೇ ಮೇಲೆ ಚರಡೋ ಹಲ್ಕ ಬರಲ್ವಾ ರೋಹಿತ್ ಪ್ರಭು ತಾಣ

तुम्ही नाव म्हणजे नाव हां वीणा नायक काही देखून तुम्ही आम्ही हरसिंगी सिंगे आहेत म्हटलं बंबईचे हां हां आम्ही बंबईचे वीणा नाईक आणि मागे बोलतो यु एस अभिषेक नाईक हां तो मस्त तुम्ही रंदाप वगैरे मस्त एक करतो निश्चय खूप म्हणणारी अशी निता निश्चया म्हटलं एक दिवस एक दिव सोनं हां

ಥ್ಯಾಂಕ್ ಯು ಅಭಿಷೇಕ್ ಥ್ಯಾಂಕ್ಸ್ ಮಿಂಟ್ಲಿ ಸಪೋರ್ಟ್ ಕಿ ಯು ಎಸ್ ಆಸು ಪೂರಾ ರಾಧಾ ಇತ ಬಾರ್ ಲೈಕ್ ರಂಧಪ್ಪ ಸರಿ ವಿಡಿಯೋಸ್ ಪೂರಾ ಪಳೆಯತಾ ಮಸ್ತ್ ಧನ್ಯವಾದ ತುಂಬಾ